Hello friends, ದಿನದಿಂದ ದಿನಕ್ಕೆ D Boss Darshan ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಇವರಿಗೆ ಅಭಿಮಾನಿಗಳು ಒಬ್ಬರಲ್ಲ ಇಬ್ಬರಲ್ಲ, ಕೋಟ್ಯಾಂತರ ಅಭಿಮಾನಿಗಳು ಕರ್ನಾಟಕದಲ್ಲಿ ಹಾಗೂ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದ್ದಾರೆ. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದರ ಕ್ರೇಜೇ ಬೇರೆ ಇರುತ್ತೆ. ಹೌದು, ಬೇರೆ ಯಾವ ನಟನಿಗೂ ಕೂಡ ಇಲ್ಲದ ಅಭಿಮಾನಿಗಳು ಇವರಿಗೆ ಇದ್ದಾರೆ. ಅಷ್ಟೊಂದು ಅಭಿಮಾನಿಗಳು ಇನ್ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಕನ್ನಡ ಎಂದರೆ ತುಂಬಾ ಇಷ್ಟಪಡುವ D Boss ಅವರು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ನಟನೆ ಮಾಡಲ್ಲ. ಎಷ್ಟೊಂದು ಆಫರ್ಸ್ಗಳನ್ನು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಇದು D Boss ಅವರ ಕನ್ನಡ ಅಭಿಮಾನ ಅಂತಲೇ ಹೇಳ್ಬೋದು. ಯಾರು ಏನೇ ಕಷ್ಟ ಅಂದರೂ ಕೂಡ ದರ್ಶನ್ ಅವರು ಮೊದಲಿಗೆ ಸಹಾಯಕ್ಕೆ ನಿಂತಿರ್ತಾರೆ ಹಾಗೂ ಸ್ಯಾಂಡಲ್ವುಡ್ನಲ್ಲಿ ಇವರನ್ನು ಬಾಸ್ ಅಂತಲೇ ಕರೆಯಲಾಗುತ್ತೆ. ಇದೀಗ ದರ್ಶನ್ ಅವರು ತಮ್ಮ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಅವರ ಡೆವಿಲ್ ಚಿತ್ರದ ಲುಕ್ಸ್ಗಳನ್ನು ಕಂಡು ಬೇರೆ ರಾಜ್ಯದ ಹಲವಾರು ಡೈರೆಕ್ಟರ್ಸ್ ಇವರ ಕಾಲ್ ಶೀಟ್ಗಾಗಿ ಕಾಯುತ್ತಿದ್ದಾರೆ. ಇತ್ತೀಚೆಗೆ ಬಾಹುಬಲಿ ಡೈರೆಕ್ಟರ್ ಆಗಿರುವ ರಾಜಮೌಳಿ ಅವರು ಕೂಡ D Boss ಅವರ ಬಗ್ಗೆ ಒಂದು ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಭಾಸ್ ಅವರ ಕಾಲ್ ಶೀಟ್ ಸಿಗ್ಬೋದು, ಆದರೆ ದರ್ಶನ್ ಅವರ ಕಾಲ್ ಶೀಟ್ ಸಿಗೋದು ತುಂಬಾ ಕಷ್ಟ ಎಂಬ ಮಾತನ್ನು ರಾಜಮೌಳಿ ಅವರು ಹೇಳಿದರು. ಅಂತಹ ಖ್ಯಾತ ಡೈರೆಕ್ಟರ್ ಡಿ ಬಾಸ್ಗೋಸ್ಕರ ಕಾಯುತ್ತಿದ್ದಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರಿಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.